Hi hello friends, Jnana Brahmanda Kannada quiz ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಮೊದಲನೇ ಪ್ರಶ್ನೆ, ರೈತರ ಜನಪ್ರಿಯ ಗೀತೆಯಾದ ನೇಗಿಲ ಗೀತೆಯನ್ನು ಬರೆದವರು ಯಾರು? Option A Kuvempu, option B Shivaram Karanth, option C Doddarangegowda, option D Panje Mangesharaya. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಕುವೆಂಪು. ರೈತರ ಗೀತೆಯಾದ ನೇಗಿಲ ಗೀತೆಯನ್ನು ಕುವೆಂಪುರವರು ರಚಿಸಿದ್ದಾರೆ. ನಿಮ್ಮ ಎರಡನೇ ಪ್ರಶ್ನೆ, ಯೆನ್ ಕರೆನ್ಸಿಯನ್ನು ಬಳಸುತ್ತಿದ್ದರೆ ನೀವು ಯಾವ ದೇಶದಲ್ಲಿ ಇದ್ದಂತಾಗುತ್ತದೆ? Option A Singapore, option B Sri Lanka, option C Japan, option D Russia. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಜಪಾನ್. ನಿಮ್ಮ ಮೂರನೇ ಪ್ರಶ್ನೆ, ಇವರಲ್ಲಿ ಯಾರು ಒಂದಕ್ಕಿಂತ ಹೆಚ್ಚು ನೊಬೆಲ್ ಪ್ರಶಸ್ತಿಗಳನ್ನು ಪಡೆದಿಲ್ಲ? Option A Marie Curie, option B Albert Einstein, option C John Bardeen, option D Linus Pauling. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಆಲ್ಬರ್ಟ್ ಐನ್ಸ್ಟೈನ್. ಇವರು ಕೇವಲ ಒಂದು ನೊಬೆಲ್ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ನಿಮ್ಮ ನಾಲ್ಕನೇ ಪ್ರಶ್ನೆ, ಇವುಗಳಲ್ಲಿ ಯಾವುದು ಆಕಾಶ ಎನ್ನುವ ಅರ್ಥವನ್ನು ಕೊಡುತ್ತದೆ? Option A Bhuvanam, option B Gaganam, option C Sakalam, option D Sharanam. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಗಗನಂ. ಗಗನ ಎಂದರೆ ಆಕಾಶ. ನಿಮ್ಮ ಐದನೆಯ ಪ್ರಶ್ನೆ, ದೂರದ ವಸ್ತುಗಳನ್ನು ನೋಡಲು ಇವುಗಳಲ್ಲಿ ಯಾವುದು ನೆರವಾಗುತ್ತದೆ? Option A compass, option B stethoscope, option C ತಂಪು ಕನ್ನಡಕ, ಆಪ್ಷನ್ ಡಿ ಬೈನಾಕ್ಯುಲರ್ಸ್. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಬೈನಾಕ್ಯುಲರ್ಸ್. ನಿಮ್ಮ ಆರನೆಯ ಪ್ರಶ್ನೆ, ವಜ್ರದ ಮುಖ್ಯವಾದ ಅಂಶ ಯಾವುದು? ಆಪ್ಷನ್ ಎ ಆಮ್ಲಜನಕ, ಆಪ್ಷನ್ ಬಿ ಬೆಳ್ಳಿ, option C carbon, option D ಚಿನ್ನ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಕಾರ್ಬನ್. ನಿಮ್ಮ ಏಳನೇ ಪ್ರಶ್ನೆ, ಸೌರವ್ಯೂಹದ ಯಾವ ಗ್ರಹವನ್ನು ಬ್ಲೂ ಪ್ಲಾನೆಟ್ ಎಂದು ಕರೆಯುತ್ತಾರೆ? Option A Uranus, option B ಭೂಮಿ, ಆಪ್ಷನ್ ಸಿ ಗುರು, ಆಪ್ಷನ್ ಡಿ ಶುಕ್ರ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಭೂಮಿ. ಭೂಮಿಯನ್ನು ಬ್ಲೂ ಪ್ಲಾನೆಟ್ ಎನ್ನುತ್ತಾರೆ. ನಿಮ್ಮ ಎಂಟನೆಯ ಪ್ರಶ್ನೆ, ಚೀನಿ ಸಂಸ್ಕೃತಿಯಲ್ಲಿ ಯಾವ ಪ್ರಾಣಿಯು ಧೈರ್ಯ ಮತ್ತು ಶೌರ್ಯದ ಸಂಕೇತವಾಗಿದೆ? ಆಪ್ಷನ್ ಎ ಸಿಂಹ, option B dragon, option C Karadi, option D giraffe. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಡ್ರ್ಯಾಗನ್. ಚೀನಿ ಸಂಸ್ಕೃತಿಯಲ್ಲಿ ಡ್ರ್ಯಾಗನ್ ಪ್ರಾಣಿಯು ಧೈರ್ಯ ಹಾಗೂ ಶೌರ್ಯದ ಸಂಕೇತವಾಗಿದೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, HAL Hindustan aero ಲಿಮಿಟೆಡ್ನ ಉಪಘಟಕ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ? Option A Ramanagara, option B Raichur, option C Tumakuru, option D Bengaluru. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ತುಮಕೂರು. HALನ ಉಪಘಟಕ ತುಮಕೂರು ಜಿಲ್ಲೆಯಲ್ಲಿದೆ. ನಿಮ್ಮ 10ನೆಯ ಹಾಗೂ ಕೊನೆಯ ಪ್ರಶ್ನೆ, ಕರ್ನಾಟಕದ ರಾಜ್ಯದ ರಾಜ್ಯ ಪಕ್ಷಿ ಯಾವುದು? ಆಪ್ಷನ್ ಎ ಗಿಳಿ, ಆಪ್ಷನ್ ಬಿ ಪಾರಿವಾಳ, ಆಪ್ಷನ್ ಸಿ ನವಿಲು, ಆಪ್ಷನ್ ಡಿ ನೀಲಕಂಠ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ನೀಲಕಂಠ. ಇದು ಕರ್ನಾಟಕ ರಾಜ್ಯದ ರಾಜ್ಯ ಪಕ್ಷಿಯಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೆ ಶೇರ್ ಮಾಡಿ. ಮುಂದಿನ ವಿಡಿಯೋಗಾಗಿ ನಿರೀಕ್ಷಿಸಿ. ಧನ್ಯವಾದಗಳು.